Akashvani Mysuru.
K S O U Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ನಿರ್ದೇಶಕರಾದ ಡಾಕ್ಟರ್ ಆರ್ ಸಂತೋಷ್ ನಾಯಕ್ ಅವರೊಂದಿಗೆ ಸಂದರ್ಶನ.
ಡಾಕ್ಟರ್ ಸಂತೋಷ್ ನಾಯಕ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ತಾವು ಈ ದಿವಸ ವಿವರವಾಗಿ ಮಾಹಿತಿಯನ್ನು ನೀಡಬೇಕು.
Thank you sir. ಮುಖ್ಯವಾಗಿ ಪ್ರಸಾರಾಂಗಗಳು ವಿಶ್ವವಿದ್ಯಾನಿಲಯಕ್ಕೆ ಯಾಕೆ ಮುಖ್ಯ ಅನ್ನೋದನ್ನು ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ಪ್ರಾರಂಭೋತ್ಸವದ ಭಾಷಣದಲ್ಲಿ ಹೇಳಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಎಷ್ಟು ಮುಖ್ಯನೋ, ಸಂಶೋಧನೆ ಎಷ್ಟು ಮುಖ್ಯನೋ, ಮತ್ತು ಕಾರ್ಯಾಂಗ ಅಂದರೆ ಅಡ್ಮಿನಿಸ್ಟ್ರೇಷನ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಪ್ರಸಾರಾಂಗ ಅಂತ ಕುವೆಂಪು ಅವರು ಹೇಳಿದ್ದಾರೆ. ಮತ್ತು ಜಗತ್ತಿನ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳ ಶೈಕ್ಷಣಿಕ ಚಟುವಟಿಕೆಗಳನ್ನು ಗುರುತಿಸಬೇಕು ಅಂತ ಹೇಳೋದಾದರೆ ಅಲ್ಲಿನ ಪ್ರಸಾರಾಂಗಗಳ ಮೂಲಕನೇ ಗುರುತಿಸಲಾಗತ್ತೆ. ಈಗಲೂ ಕೂಡ ಇಂಗ್ಲೀಷ್ನಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ ನಂತಹ ಒಂದು ಪ್ರಕಾಶನ ಸಂಸ್ಥೆನ ತಾವು ಗಮನಿಸೋದಾದರೆ, ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ ನಾನು, ಎಂಥ ಅತ್ಯದ್ಭುತವಾದ ಪುಸ್ತಕಗಳನ್ನು ಅವರು ತರ್ತಾ ಇದ್ದಾರೆ ಇಂಗ್ಲೀಷ್ನಲ್ಲಿ, ಅದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ವಿಶ್ವವಿದ್ಯಾನಿಲಯವು ಬೋಧನೆ ನಡೆಸ್ತಾ ಇರತ್ತೆ, ಸಂಶೋಧನೆ ನಡೆಸ್ತಾ ಇರತ್ತೆ, ಅದರ ಜೊತೆಗೆ ಚಟುವಟಿಕೆಗಳು ಬೇರೆವೆಲ್ಲ ನಡೀತಾ ಇರತ್ತೆ. ಆದರೆ ಪ್ರಕಟಣೆ ಅನ್ನೋದೇನಾಗತ್ತೆ, ವಿಶ್ವವಿದ್ಯಾನಿಲಯಗಳ ಒಂದು ಮುಖ್ಯವಾದ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಜ್ಞಾನವನ್ನು ಸಮಾಜಕ್ಕೆ ಕೊಡೋದು. ಅದು ತನ್ನ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಆಸಕ್ತಿ ಇರುವ ಎಲ್ಲರಿಗೂ ಮತ್ತೆ ಮತ್ತಷ್ಟು ತಿಳ್ಕೋಬೇಕು ಅಂದ್ಕೊಂಡಿರ್ತಕ್ಕಂತಹ ವರ್ಗ ಏನಿರುತ್ತೆ, ಓದುಗ ವರ್ಗ, ಅವರಿಗೆ, ಅವರ ಅಕಾಡೆಮಿಷಿಯನ್ಸ್ ಆಗಿರ್ಬೋದು, ನಾನ್ ಅಕಾಡೆಮಿಷಿಯನ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ತಮ್ಮ ಪ್ರಕಟಣೆಗಳ ಮೂಲಕ ಆ ಪ್ರಕಟಣೆಗಳು ತಮ್ಮ ವಿಶ್ವವಿದ್ಯಾನಿಲಯದ್ದೇ ಆಗಿರ್ಬೋದು ಅಥವಾ ತಮ್ಮ ವಿಶ್ವವಿದ್ಯಾನಿಲಯ ಅಲ್ಲದ ಹೊರಗಿನ ಎಕ್ಸ್ಪರ್ಟ್ಸ್ಗಳು, ಆ ಫೀಲ್ಡಿನ ಯಾರು ಪರಿಣಿತರಿರ್ತಾರೆ, ಸಂಶೋಧಕರಿರ್ತಾರೆ, ಬರಹಗಾರರಿರ್ತಾರೆ, ಅವ್ರ ಮೂಲಕ ಬರೆಸುವ ಕೃತಿಗಳನ್ನು ಪ್ರಕಟಣೆಯ ಮೂಲಕ ಸಮಾಜಕ್ಕೆ ನಾವು ತಲುಪಿಸೋ ಬಹಳ ಸಾಮಾಜಿಕ ಜವಾಬ್ದಾರಿಯಿಂದ ಪ್ರಸಾರಾಂಗಗಳು ಕೆಲಸ ಮಾಡುತ್ತೆ. ಈಗ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ಬಗ್ಗೆ ಹೇಳಬೇಕಂದ್ರೆ ಇದು ಬಹಳ ಹಿಂದೆನೇ ಸ್ಥಾಪನೆಯಾಗಿದೆ. ಈಗಾಗಲೇ ಸುಮಾರು ಇನ್ನೂರಕ್ಕಿಂತ ಹೆಚ್ಚಿನ ಪ್ರಕಟಣೆಗಳನ್ನು ನಾವು ಹೊರ ತಂದಿದ್ದೀವಿ. ಮತ್ತೆ ಈ ಹಿಂದೆನೇ ಒಂದು ಮುಕ್ತ ಅಧ್ಯಯನ ಅನ್ನುವ ಒಂದು ಪತ್ರಿಕೆ ಕೂಡ ಜರ್ನಲ್ನ ತರ್ತಾ ಇದ್ವಿ. ಅದು ಈಗ ಸದ್ಯಕ್ಕೆ ಸ್ಥಗಿತ ಆಗಿದೆ. ಅದು ಬಿಟ್ಟರೆ ಈವಾಗ ಪ್ರಸಾರಾಂಗ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗ ನಾನು ಇದರ ನಿರ್ದೇಶಕನಾಗಿ ಈಗ ಒಂದು ಮೂರು ವರ್ಷದಿಂದ ಕಾರ್ಯಭಾರ ವಹಿಸ್ಕೊಂಡಿದ್ದೀನಿ. ಈ ಒಂದು ಅವಧಿಯಲ್ಲಿ ನ್ಯೂಸ್ ಲೆಟರ್ ಇರಲಿಲ್ಲ ನಮ್ಮ ಯೂನಿವರ್ಸಿಟಿಗೆ. ನ್ಯೂಸ್ ಲೆಟರ್ ಅಂತ ಹೇಳಿದ್ರೆ ಸುದ್ದಿ ಪತ್ರಿಕೆ ಇರಬೇಕು. ಏನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವದಲ್ಲಿ ಏನಾಗ್ತಾ ಇದೆ, ಏನು ಚಟುವಟಿಕೆಗಳು ಮಾಡ್ತಾ ಇದ್ದೀವಿ, ಯಾವ್ಯಾವ ಶೈಕ್ಷಣಿಕ ಕೋರ್ಸ್ಗಳಿದೆ, ಎಲ್ಲ ಮಾಹಿತಿಗಳನ್ನು ನಾವು ನ್ಯೂಸ್ ಲೆಟರ್ನಲ್ಲಿ ಕೊಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೂ ಮತ್ತೆ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂತಹ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗೂ ಆ ಮಾಸದ ಚಟುವಟಿಕೆಗಳು ತಲುಪ್ತಾ ಹೋಗುತ್ತೆ. ಸೊ ಈ ನ್ಯೂಸ್ ಲೆಟರ್ನ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿ ಎರಡು ತಿಂಗಳಿಗೊಮ್ಮೆ ತರ್ತೀವಿ, ತಂದು ಸೀದಾ ನಮ್ಮ ಪ್ರಸಾರಾಂಗದ ವೆಬ್ಸೈಟಲ್ಲಿ ಹಾಕ್ತೀವಿ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾ ಇವುಗಳಲ್ಲೂ ಶೇರ್ ಮಾಡ್ತೀವಿ. ಇದರಿಂದ ಒಂದು ಡಾಕ್ಯುಮೆಂಟೇಶನ್ ಆಗ್ತಾ ಇದೆ ಮತ್ತೆ ಇನ್ಫಾರ್ಮೇಶನ್ ಕೂಡ, ಮಾಹಿತಿ ಕೂಡ ಎಲ್ಲರಿಗೂ ತಲುಪ್ತಾ ಇದೆ. ಇದು ಒಂದಾಯಿತು. ಎರಡನೇದಾಗಿ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ವಿಶ್ವವಿದ್ಯಾನಿಲಯದ ಪ್ರಕಟಣೆಗಳಿಗೋಸ್ಕರ ಒಂದು ನಿಯಮಗಳನ್ನು ಅಳವಡಿಸ್ಕೊತಾ ಇದ್ದೀವಿ. ಇವಾಗ ಹೇಗೆ ಪ್ರಕಟಣೆ ಮಾಡಬೇಕು, ಪ್ರಕಟಣೆಗೆ ಯಾವ ರೀತಿಯ ಸ್ವೀಕೃತಿ ಮಾಡ್ಕೋಬೇಕು, ಸ್ಕ್ರಿಪ್ಟ್ಗಳನ್ನು, ಅಂದರೆ ಲೇಖಕರು ಪುಸ್ತಕಗಳು ಬರೆದಿರ್ತಾರೆ ಅಥವಾ ಕೆಲವರಿಗೆ ನಾವೇನೇ ರಿಕ್ವೆಸ್ಟ್ ಮಾಡ್ತೀವಿ, ನೀವು ಈ ಥರ ಒಂದು ವಿಷಯದ ಬಗ್ಗೆ ನಮಗೆ ಪುಸ್ತಕಗಳು ಬರ್ಕೊಡಿ ಅಂತ. ಸೊ ಈಗಳನ್ನ ಹೇಗೆ ನಾವು ಪ್ರೊಸೆಸ್ ಇರುತ್ತೆ ಅದಕ್ಕೆ, ಪ್ರಕಟಣೆಗೆ ಸ್ವೀಕರಿಸಿ ಆಮೇಲೆ ಪ್ರಕಟಪಡಿಸೋ ತನಕ ಅದೆಲ್ಲ ಇವಾಗ ಕಂಪ್ಲೀಟ್ ಆಗಿದೆ ಆ ಪ್ರೊಸೆಸ್ ಎಲ್ಲ. ಮುಂದಿನ ವರ್ಷದಿಂದ ನಾವು ಹೊಸ ಪ್ರಕಟಣೆಗಳನ್ನ ಕೂಡ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಜರ್ನಲನ್ನು ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿರಬೇಕು, ಅಕಾಡೆಮಿಕ್ ಜರ್ನಲ್ಗಳಿಗೆ ಅದರದ್ದೇ ಆದ ಒಂದು ಮಹತ್ವ ಇರುತ್ತೆ. ಈಗ ಮೈಸೂರು ಯೂನಿವರ್ಸಿಟಿನಲ್ಲಿ ಪ್ರಬುದ್ಧ ಕರ್ನಾಟಕ ಆಗಿರ್ಬೋದು, ಈ ಥರದ್ದೆಲ್ಲ ನಿಮಗೆ ನೆನಪಿರ್ಬೋದು. ಹಾಗೆಯೇ ನಮ್ಮ ಯೂನಿವರ್ಸಿಟಿಯಿಂದ ಕೂಡ ಮುಕ್ತ ಕರ್ನಾಟಕ ಬರ್ತಾ ಇತ್ತು. ಈಗ ಮುಂದೆ ನಾವು ವಿಜ್ಞಾನಕ್ಕೆ, ಆಮೇಲೆ ಕಾಮರ್ಸ್ ಮ್ಯಾನೇಜ್ಮೆಂಟ್ಗೆ, ಮತ್ತು ನಮ್ಮ ಹ್ಯುಮ್ಯಾನಿಟೀಸು, ಸೋಷಿಯಲ್ ಸೈನ್ಸಸ್ಸು ಅಂದರೆ ಮಾನವಿಕ ವಿಚಾರಗಳು ಮತ್ತು ಕಲೆ, ಇವುಗಳಿಗೆ ಸಂಬಂಧಪಟ್ಟ ಪ್ರತ್ಯೇಕ ಜರ್ನಲ್ಗಳನ್ನ ಕೂಡ ತರಲಿಕ್ಕೆ ಇವಾಗ ಕೆಲಸ ಪ್ರಗತಿಯಲ್ಲಿ ಇಟ್ಕೊಂಡಿದ್ದೀವಿ. ಇದಲ್ಲದೆ ಬಹಳ ಮುಖ್ಯವಾದ ಮತ್ತೊಂದು ನಾವು ಪ್ರಸಾರಾಂಗದಲ್ಲಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿನಲ್ಲಿ ಯಾವ ಯಾವ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ ಅವ್ರಿಗೆಲ್ಲ ನಾವು ಪ್ರಿಂಟೆಡ್ ಮೆಟೀರಿಯಲ್ ಕೊಡ್ತಾ ಇದ್ವಿ. ಅದನ್ನೆಲ್ಲ ನೋಟ್ಸು, ಲೆಸನ್ಸು ಅಂತ ಕಾಮನ್ ಕರೀತಾರೆ. ಆದರೆ ಅದನ್ನು ಆಕ್ಚುಲಿ ನಾವು ಸೆಲ್ಫ್ ಲರ್ನಿಂಗ್ ಮೆಟೀರಿಯಲ್ಸ್ ಅಂತಾನೆ ನಾವು ಕರಿಬೇಕು, ಸಿದ್ಧಪಾಠಗಳು ಅಂತ.
ಇವನ್ನು ಕೂಡ ನಾವಿವಾಗ ಪ್ರಕಟಣೆಗಳ ರೂಪದಲ್ಲಿ, ಪುಸ್ತಕಗಳ ರೂಪದಲ್ಲಿ ತರ್ತಾ ಇದ್ದೀವಿ. ಇದಕ್ಕೆಲ್ಲ I S B N ಸಂಖ್ಯೆಗಳನ್ನು ನಾವು ತಗೊಂಡಿದ್ದೀವಿ. ಸೊ ಹೀಗೆ ಇವುಗಳನ್ನ ಒಂದು ಸರಿಯಾದ ರೀತಿಯಲ್ಲಿ ಪ್ರಕಟಣೆಯನ್ನು ಪರಿಗಣಿಸುವ ರೀತಿಯಲ್ಲಿ ನಾವು ಇವಾಗ ತರ್ತಾ ಇರೋದ್ರಿಂದ ಅದು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗತ್ತೆ. ಯಾರು ನಮ್ಮಲ್ಲಿ ಇವಾಗ ತರಬೇತಿ ಪಡಿತಾ ಇದ್ದಾರೆ, ಇದು ಯಾರು ಕಲಿತಾ ಇದ್ದಾರೆ ಬೇರೆ ಬೇರೆ ಕೋರ್ಸ್ನವರು, ಅವರು ಕೂಡ ಅವುಗಳನ್ನ ರೆಫರೆನ್ಸ್ ಮಾಡಲಿಕ್ಕೆ ಪುಸ್ತಕಗಳ ರೂಪದಲ್ಲಿ ಇವಾಗ ನಾವು ಲಭ್ಯ ಮಾಡಿ ಕೊಡ್ತಾ ಇದ್ದೀವಿ. ಇದು ಅಲ್ಲದೆ ನಾವು ಪ್ರಚಾರೋಪನ್ಯಾಸ ಮಾಲೆ ಕೂಡ ಪ್ರಾರಂಭಿಸಿಕೊಂಡಿದ್ದೀವಿ. ಪ್ರಚಾರೋಪನ್ಯಾಸ ಮೂಲಕ ಯಾವ ಯಾವ ವಿದ್ವಾಂಸರು ಬರ್ತಾರೆ ನಮಗೆ, ಯಾವ ಯಾವ ಟಾಪಿಕ್ಗಳು ಇವತ್ತು ಪ್ರಸ್ತುತ ಇದ್ದಾವೆ ಅಂಥವುಗಳನ್ನು ಆನ್ಲೈನ್ ಮೂಲಕನೂ ಮಾಡ್ತಾ ಇದ್ದೀವಿ ಮತ್ತು ನೇರವಾಗಿ ಕೂಡ ಮಾಡ್ತಾ ಇದ್ದೀವಿ ಪ್ರಚಾರೋಪನ್ಯಾಸ ಮಾಲೆ ಕಾರ್ಯಕ್ರಮವನ್ನು. ಹೀಗೆ ಪ್ರಕಟಣೆ, ಪ್ರಚಾರೋಪನ್ಯಾಸ ಮತ್ತು ಜರ್ನಲ್ನ ತರ್ತಕ್ಕಂಥದ್ದು, ನ್ಯೂಸ್ ಲೆಟರ್ ಸುದ್ದಿಪತ್ರಿಕೆಯನ್ನು ತರ್ತಕ್ಕಂಥದ್ದು, ಹೀಗೆ ಹಲವಾರು ವಿಷಯಗಳಲ್ಲಿ ನಾವು ಪ್ರಸಾರಾಂಗ ತೊಡಕೊಂಡಿದೆ. ಅದಲ್ಲದೆ ಪ್ರಸಾರಾಂಗದ ಮೂಲಕ ನಾವು ಎಕ್ಸಿಬಿಷನ್ಸ್ನ ಮಾಡ್ತಾ ಇದ್ದೀವಿ ಮತ್ತೆ ತುಂಬಾ ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಸ್ ಅಲ್ಲಿ ಪುಸ್ತಕಗಳು ಕೂಡ ತರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಂತೂ ಕನ್ನಡದಲ್ಲಿ ಬಹಳ ಮುಖ್ಯವಾದ ಮತ್ತು ವಿದ್ಯಾರ್ಥಿಗಳಿಗೂ ಮತ್ತೆ ಆಸಕ್ತರಿಗೂ ಉಪಯೋಗ ಆಗುವಂಥ ಬಹಳಷ್ಟು ಪ್ರಕಟಣೆಗಳನ್ನ ತರುವ ಒಂದು ಪ್ರಯತ್ನದಲ್ಲಿ ನಾವಿದ್ದೀವಿ. ಇದಕ್ಕೆ ನಮ್ಮ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳು ಮತ್ತು ರಿಜಿಸ್ಟ್ರಾರು ಎಲ್ಲರೂ ಬಹಳ ಸಪೋರ್ಟ್ ಕೊಡ್ತಾ ಇದ್ದಾರೆ. ಸೊ ಹೀಗೆ ನಮ್ಮ ಪ್ರಸಾರಾಂಗದ ಚಟುವಟಿಕೆಗಳು ನಡೀತಾ ಇದೆ ಸರ್.
ಮಾಮೂಲಿ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗಕ್ಕೂ ನಿಮ್ಮ ಪ್ರಸಾರಾಂಗದ ಚಟುವಟಿಕೆಗಳಿಗೂ ಏನಾದ್ರು ವ್ಯತ್ಯಾಸ ಇರುತ್ತಾ?
ಏನೂ ಇಲ್ಲ ಸರ್, ಆ ರೀತಿಯ ಯಾವುದೇ ಪ್ರಸಾರಾಂಗಗಳಿಗೂ ಏನು ಅಂತ ವ್ಯತ್ಯಾಸ ಇಲ್ಲ. ಕೆಲವು ಪ್ರಸಾರಾಂಗಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿನ ವಿದ್ಯಾರ್ಥಿಗಳು ಏನು ಪಿ ಹೆಚ್ ಡಿ ಮಾಡ್ತಾರೆ, ಅದರಲ್ಲಿ ಒಳ್ಳೆಯ ಯಾವ ರಿಸರ್ಚ್ ವರ್ಕ್ ಆಗಿದೆ ಅವುಗಳನ್ನ ಪ್ರಕಟಿಸ್ತಾ ಇದ್ದಾರೆ. ನಾವು ಆ ಒಂದು ಪ್ರಯತ್ನಕ್ಕಿನ್ನೂ ಹೋಗಿಲ್ಲ. ಅದು ಬಿಟ್ಟರೆ ಒಂದು ಅತ್ಯುತ್ತಮ ಗ್ರಂಥಗಳನ್ನ ತರೋದೇ ಎಲ್ಲ ಪ್ರಸಾರಾಂಗದ ಜವಾಬ್ದಾರಿಯಾಗಿರುತ್ತೆ. ನಮ್ಮಲ್ಲಿ ಬರ್ದಕ್ಕಿರ್ತಕ್ಕಂತಹ ರೈಟರ್ಸ್ನ ಕೂಡ ನೀವು ಗಮನಿಸಿದ್ರೆ ಕರ್ನಾಟಕದ ಅತ್ಯಂತ ಶ್ರೇಷ್ಠ ಚಿಂತಕರು, ಬರಹಗಾರರೇ ನಮಗೂ ಕೂಡ ಪುಸ್ತಕಗಳು ಬರ್ಕೊಟ್ಟಿದ್ದಾರೆ. ಇತರ ಪ್ರಸಾರಾಂಗಗಳು ಅಂದರೆ ಮಿತಿ ಇದೆ ಕೆಲವೆಲ್ಲ ಪ್ರಕಟಣೆ ಮತ್ತು ಮಾರಾಟಕ್ಕೆ, ಅದೆಲ್ಲ ಗಮನದಲ್ಲಿಟ್ಕೊಂಡು ಪ್ರತಿ ವಿಶ್ವವಿದ್ಯಾಲಯಗಳು ಕೂಡ ಪ್ರಕಟಣೆಗಳು ತರ್ತಾ ಇದೆ. ನಮ್ಮ ವಿಶ್ವವಿದ್ಯಾಲಯದ ಪ್ರಸಾರಾಂಗದ ಪ್ರಕಟಣೆಗಳು ಕೂಡ ಯಾವುದೇ ರೀತಿಯಲ್ಲಿ ಯಾವುದೇ ವಿಶ್ವವಿದ್ಯಾಲಯದ ಪ್ರಕಟಣೆಗಳಿಗೂ ವ್ಯತ್ಯಾಸ ಇರೋದು ಇಲ್ಲ.
ಒಳ್ಳೆಯದು ಡಾಕ್ಟರ್ ಸಂತೋಷ್ ನಾಯಕ್ ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ಮಾಹಿತಿ ನೀಡಿದ್ರಿ. ವಂದನೆಗಳು. ನಮಸ್ಕಾರ.
ನಮಸ್ಕಾರ ಸರ್, thank you.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ನಿರ್ದೇಶಕರಾದ ಡಾಕ್ಟರ್ ಆರ್ ಸಂತೋಷ್ ನಾಯಕ್ ಅವರೊಂದಿಗಿನ ಸಂದರ್ಶನ ಕೇಳುತ್ತಿದ್ದಿರಿ. ಮುಂದಿನ ವಾರ ಇದೇ ಸಮಯಕ್ಕೆ ಸಮಾಜಶಾಸ್ತ್ರ ಅಧ್ಯಯನದ ಅವಕಾಶಗಳನ್ನು ಕುರಿತು ಡಾಕ್ಟರ್ ಆರ್ ಸಂತೋಷ್ ನಾಯಕ್ ಅವರೊಂದಿಗೆ ಸಂದರ್ಶನ ಕೇಳಬಹುದು.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.